ಕೊತ್ತಂಬರಿ ಇದು ಸಂಸ್ಕೃತದ ಕುಸ್ತುಂಬರು ಎಂಬ ಪದದಿಂದ ಬಂದಿದೆ. ಕುಸ್ತುಂಬರು ಇದು ಕುತ್ಸಿತಂ ರೋಗ ಸಮೂಹಂ ತುಂಬತಿ ಆರ್ದಯತಿ ಇತಿ, ಅಂದ್ರೆ ಕೆಟ್ಟ ರೋಗಗಳನ್ನು ನಾಶ ಮಾಡತಕ್ಕಂಥದ್ದು ಗುಣ ಹೊಂದಿದೆ ಎಂದರ್ಥ. ಧಾನ್ಯಕ ಎಂಬ ಪದದಿಂದ ಹಿಂದಿಯಲ್ಲಿ ಧನಿಯಾ ಅಂತ ಆಗಿದೆ ಮತ್ತು ಇದರ ಸೊಪ್ಪಿನ ವಾಸನೆಗೆ ಲಿನ್ಲೂಲ್ ಎಂಬ ರಾಸಾಯನಿಕ ಸತ್ವ ಕಾರಣ. ಈ ಕೊತ್ತಂಬರಿಯು ಬಹಳಷ್ಟು ಔಷಧಿ ಗುಣಗಳನ್ನು ಹೊಂದಿದೆ. ಇದನ್ನು ನಾವು ಔಷಧಿ ರೂಪದಲ್ಲಿ ಹೇಗೆ ಬಳಸಬೇಕು? ಪ್ರತಿನಿತ್ಯ 2 ಚಮಚದಷ್ಟು ಹಸಿ ಕೊತ್ತಂಬರಿ ಸೊಪ್ಪಿನ ರಸದೊಂದಿಗೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಜ್ಞಾಪಕ ಶಕ್ತಿಯು ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ರಕ್ತಹೀನತೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತದೆ. ಯಾಕೆಂದ್ರೆ ಕೊತ್ತಂಬರಿ ಸೊಪ್ಪಿನಲ್ಲಿ ಅಧಿಕ ಕಬ್ಬಿಣಾಂಶ ಇದೆ. ಇದರ ಸೇವನೆಯಿಂದ ನಮ್ಮ ಇಮ್ಯುನಿಟಿ ಕೂಡ ಹೆಚ್ಚುತ್ತದೆ. ಕೊತ್ತಂಬರಿಯಲ್ಲಿರ್ತಕ್ಕಂಥ ಕೆಲವು ಆಂಟಿ ಆಕ್ಸಿಡೆಂಟ್ಗಳು ಇವು ಪ್ರೋಸ್ಟೇಟ್ ಕ್ಯಾನ್ಸರ್ ಚಿಕಿತ್ಸೆಗೆ ಉಪಯುಕ್ತ ಅಂತ ಸಂಶೋಧನೆಯಿಂದ ವರದಿಯಾಗಿದೆ. ಹೆಚ್ಚು ಉಷ್ಣದಿಂದ ಮೂಗಿನಿಂದ ರಕ್ತಸ್ರಾವವಾಗುತ್ತಿದ್ರೆ ಅಂತಹ ವ್ಯಕ್ತಿಯನ್ನು ಮಲಗಿಸಿ ಒಂದೆರಡು ಹನಿ ಕೊತ್ತಂಬರಿ ಸೊಪ್ಪಿನ ರಸ ಮೂಗಿನ ಹೊಳ್ಳೆಗೆ ಹಾಕಿದ್ರೆ ರಕ್ತಸ್ರಾವ ನಿಲ್ಲುತ್ತದೆ. ಇನ್ನು ಸೊಪ್ಪನ್ನು ಹಾಗೆ ಚೆನ್ನಾಗಿ ಅಗೆದು ತಿಂದ್ರೆ ಬಾಯಿಯ ದುರ್ಗಂಧ ದೂರವಾಗುತ್ತೆ. ಇನ್ನು ನಾಲಿಗೆಯಲ್ಲಿ ರುಚಿಯೂ ಇಲ್ಲದಿರುವಾಗ ಅರುಚಿಗೆ ನಾವು ಕೊತ್ತಂಬರಿಯನ್ನು ಹೇಗೆ ಬಳಸಬಹುದಂದ್ರೆ, ಈ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಅಂತ ಏನ್ ಹೇಳ್ತೀವಲ್ಲ ಅದನ್ನ ಏಲಕ್ಕಿ ಮತ್ತು ಮೆಣಸು ಇವುಗಳ ಸಮಭಾಗದ ಚೂರ್ಣವನ್ನು ತುಪ್ಪ ಮತ್ತು ಸ್ವಲ್ಪ ಕಲ್ಲು ಸಕ್ಕರೆ ಜೊತೆ ಕಲಸಿ ಸ್ವಲ್ಪ ಸ್ವಲ್ಪ ನೆಕ್ಕುತ್ತಿದ್ರೆ ನಾಲಿಗೆಯಲ್ಲಿ ಮತ್ತೆ ರುಚಿ ಉಂಟಾಗುತ್ತೆ. ನಿದ್ರಾಹೀನತೆ ಸಮಸ್ಯೆ ನಿವಾರಣೆಗೆ ಇದನ್ನ ಯಾವ ರೀತಿ ಬಳಸಬಹುದಂದ್ರೆ, 100 ml ಕೊತ್ತಂಬರಿ ಸೊಪ್ಪಿನ ರಸಕ್ಕೆ 200 ಗ್ರಾಂನಷ್ಟು ಸಕ್ಕರೆ ಹಾಕಿ ಮಂದಾಗ್ನಿಯಲ್ಲಿ ಕಾಯಿಸಿ ಎಳೆ ಪಾಕ ಬಂದ ಮೇಲೆ ಅದನ್ನು ಆರಲು ಬಿಡಬೇಕು. ಆಮೇಲೆ ಅದರಲ್ಲಿ ಸ್ವಲ್ಪ ಪಚ್ಚಕರ್ಪೂರ ಸೇರಿಸಿ ಈ ಪಾಕವನ್ನು ಸಂಗ್ರಹಿಸಿಟ್ಕೊಳ್ಬೇಕು. ಈ ಔಷಧಿಯನ್ನು ದಿನಾಲೂ ರಾತ್ರಿ 2 ಚಮಚದಷ್ಟು 1 ಗ್ಲಾಸ್ ನೀರಿಗೆ ಹಾಕಿ ಕುಡಿಯುತ್ತಿದ್ರೆ ಸ್ವಲ್ಪ ದಿನಗಳಲ್ಲಿ ನಿದ್ರಾಹೀನತೆ ಸಮಸ್ಯೆ ನಿವಾರಣೆ ಆಗುತ್ತೆ. ತಡೆಮೂತ್ರ ಮತ್ತು ಉರಿಮೂತ್ರ ಸಮಸ್ಯೆ ಇದ್ದಾಗ ಅರ್ಧ ಚಮಚದಷ್ಟು ಧನಿಯಾ ಪುಡಿ ಸ್ವಲ್ಪ ಕಲ್ಲು ಸಕ್ಕರೆ ಬಿಸಿ ಹಾಲಿನಲ್ಲಿ ಹಾಕಿ ಕುಡಿಯುತ್ತಾ ಬಂದ್ರೆ 3-4 ದಿನದಲ್ಲಿ ತಡೆಮೂತ್ರ ಮತ್ತು ಉರಿಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಕೊತ್ತಂಬರಿ ಸೊಪ್ಪಿನ ರಸ ಸೇವಿಸೋದ್ರಿಂದ ಮೂಲವ್ಯಾಧಿ ಸಮಸ್ಯೆ ಕಂಟ್ರೋಲ್ಗೆ ಬರುತ್ತೆ. ಮೂಲವ್ಯಾಧಿ ಸಮಸ್ಯೆ ಇದ್ದವರು ಕರಿದ ಪದಾರ್ಥಗಳ ಸೇವನೆಯನ್ನು ತ್ಯಜಿಸಬೇಕು. ಒಂದು ವೇಳೆ ಗರ್ಭಿಣಿಯರಿಗೆ ಬೆಳಗ್ಗೆ ವಾಂತಿ ಆಗುತ್ತಿದ್ದಾಗ, ಮಾರ್ನಿಂಗ್ ಸಿಕ್ನೆಸ್ ಇದ್ದಾಗ ಧನಿಯಾವನ್ನು ಚೆನ್ನಾಗಿ ಪೌಡರ್ ಮಾಡಿಕೊಂಡು ಅರ್ಧ ಚಮಚ ಈ ಪುಡಿ ಮತ್ತು ಸ್ವಲ್ಪ ಕಲ್ಲು ಸಕ್ಕರೆ ಅಕ್ಕಿ ತೊಳೆದಿರ್ತಕ್ಕಂಥ ನೀರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ಈ ನೀರು ಕುಡಿಯುತ್ತಿದ್ರೆ ಬೆಳಗ್ಗೆ ವಾಂತಿ ಆಗುವುದು ನಿಲ್ಲುತ್ತದೆ. ಋತುಚಕ್ರದ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗುತ್ತಿದ್ರೆ ನಾವಿದನ್ನ ಯಾವ ರೀತಿ ಬಳಸಬಹುದು ಅಂದ್ರೆ, 1 ಚಮಚ ಧನಿಯಾ ಪುಡಿ 1 ಗ್ಲಾಸ್ ನೀರಿಗೆ ಹಾಕಿ ನೀರು ಅರ್ಧದಷ್ಟು ಆಗುವವರೆಗೆ ಕುದಿಸ್ಬೇಕು. ಆಮೇಲೆ ಇದನ್ನು ಶೋಧಿಸಿಕೊಂಡು ಅದರಲ್ಲಿ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಅದನ್ನು ಕುಡಿಯುತ್ತಾ ಬಂದ್ರೆ ಅಧಿಕ ರಕ್ತಸ್ರಾವ ನಿಲ್ಲುತ್ತದೆ. ಧನಿಯಾ ಪುಡಿಗೆ ರಕ್ತದಲ್ಲಿನ ಗ್ಲೂಕೋಸ್ ಪ್ರಮಾಣ ಕಡಿಮೆ ಮಾಡುವ ಗುಣ ಕೂಡ ಇದೆ ಎಂದು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಅಂದ್ರೆ ಇದು ಮಧುಮೇಹಿಗಳಿಗೂ ತುಂಬಾನೇ ಒಳ್ಳೆಯದು. ಇವಾಗ ಗೊತ್ತಾಯ್ತಲ್ಲ ದಿನನಿತ್ಯ ಅಡುಗೆ ಮನೆಯಲ್ಲಿ ಕೊತ್ತಂಬರಿ ಎಷ್ಟು ಇಂಪಾರ್ಟೆಂಟ್ ಅಂತ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.